ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಉಚಿತ ಮೇವಿನ ಕಿರುಪೊಟ್ಟಣಗಳ ವಿತರಣೆ ಯೋಜನೆ, ಈ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಯೋಜನೆ ಯಾರಿಗೆ, ಈ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಈ ಯೋಜನೆಯನ್ನು ಹೈನುಗಾರಿಕೆ ಮಾಡುವಂಥ ರೈತರಿಗೆ ಸಹಾಯ ಆಗಲಿ ಅಂತ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವಂಥ ಯೋಜನೆಯಾಗಿದೆ. ಇದು ಜಾನುವಾರುಗಳ ಆರೋಗ್ಯ ಮತ್ತು ಹೈನುಗಾರಿಕೆ ಜಾನುವಾರುಗಳಿಗೆ ನೀಡುವಂತಹ ಆಹಾರದ ಗುಣಮಟ್ಟದ ಮೇಲೆ ಅವಲಂಬಿತವಾಗಿರುತ್ತದೆ. ಅಂದರೆ ಜಾನುವಾರುಗಳ ಆರೋಗ್ಯ, ಹೈನುಗಾರಿಕೆ, ಹಾಲನ್ನು ಎಷ್ಟು ಹಿಂಡುತ್ತೆ ಅನ್ನೋ ಜಾನುವಾರು ಅನ್ನೋದು ಆ ಆ ಜಾನುವಾರಿಗೆ ನೀಡುವಂತಹ ಗುಣಮಟ್ಟದ ಆಹಾರದ ಮೇಲೆ ಅವಲಂಬಿತವಾಗಿರುತ್ತೆ. ಆದ್ದರಿಂದ ರೈತರು ಹಣ ಕೊಟ್ಟು ಮೇವು ತಂದು ಆ ಆಹಾರವನ್ನು ಪಶುಗಳಿಗೆ ಹಾಕುವುದು ಕಷ್ಟ ಅಂತ ಹೇಳಿ ಸರ್ಕಾರವೇ ಫ್ರೀಯಾಗಿ ಒಳ್ಳೆಯ ಗುಣಮಟ್ಟದ ಮೇವಿನ ಬೀಜಗಳನ್ನು ಕೊಡ್ತಾ ಇದೆ. ಇದರಲ್ಲಿ ಆಫ್ರಿಕನ್ ಟಾಲ್, ಮೆಕ್ಕೆಜೋಳ, ಲೂಸರ್ನ್, ಬರ್ಸಿಮ್, ಓಟ್ಸ್ ಮತ್ತು ವಿವಿಧ ಜೋಳದ ತಳಿಗಳ ಬೀಜಗಳನ್ನು ಖಾರಿಫ್ ಮತ್ತು ರಬಿ ಅಂದರೆ ಹಿಂಗಾರು ಮತ್ತು ಮುಂಗಾರುಗಳಲ್ಲಿಯೂ ಸಹ ಫ್ರೀಯಾಗಿ ವಿತರಿಸಲಾಗುತ್ತಿದೆ. ಒಮ್ಮೆ ಸೌಲಭ್ಯ ಪಡೆದ ರೈತರು ಮತ್ತೆ ಒಂದು ವರ್ಷದ ನಂತರ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಈ ಯೋಜನೆಯನ್ನು ಯಾಕೆ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ ಅಂತ ಅನ್ನೋದಾದರೆ, ರೈತರು ತಮ್ಮ ಸ್ವಂತ ಹೊಲದಲ್ಲಿಯೇ ಗುಣಮಟ್ಟದ ಹಸಿರು ಮೇವನ್ನು ಬೆಳೆಯಲು ಪ್ರೋತ್ಸಾಹ ಹಾಗೂ ನೆರವನ್ನು ನೀಡಲಿಕ್ಕಾಗಿ, ಜಾನುವಾರುಗಳ ಆರೋಗ್ಯವನ್ನು ಸುಧಾರಿಸೋದ್ರಿ ಸುಧಾರಿಸಬೇಕು ಅಂತ ಹೇಳಿ ಮತ್ತು ಉತ್ಪಾದನಾ ಸಾಮರ್ಥ್ಯ, ಹಾಲಿನ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಈ ಯೋಜನೆಯ ಹೆಚ್ಚಿಸಲು ಈ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ರೈತರಿಗೆ ಪಶು ಆಹಾರದ ಮೇಲಿನ ವೆಚ್ಚವನ್ನು ಕಡಿಮೆ ಮಾಡಿ ರೈತರನ್ನು ಸ್ವಾವಲಂಬಿಯಾಗಿ ಬದುಕುವಂತೆ ಮಾಡಲು ಜಾರಿಗೆ ತಂದಿರುವಂತಹ ಯೋಜನೆ ಇದು. ಇಲ್ಲಿ ಯಾವ್ಯಾವ ಬೀಜವನ್ನು ಕೊಡ್ತಾರೆ ಅಂದರೆ ಆಫ್ರಿಕನ್ ಟಾಲ್, ಮೆಕ್ಕೆಜೋಳ, ಲೂಸರ್ನ್ ಅಥವಾ ಕುದುರೆ ಮಸಾಲೆ, ಲೂಸ್ ಲುರ್ಜಿಮ್, ಜೋಳ, ಓಟ್ಸ್, ಚೈನೀಸ್ ಕ್ಯಾಬೇಜ್ ಮತ್ತು ಕಾಂಗೋ ಸಿಗ್ನಲ್ ಈ ಥರದಂತಹ ಹುಲ್ಲುಗಳು ಈಗ ಬೀಜಗಳನ್ನು ಕೊಡ್ತಾರೆ. ಇದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿ ಇದೆ ಅಂದರೆ ಮಹಿಳಾ ರೈತರಿಗೆ ಮೂವತ್ತು ಪರ್ಸೆಂಟ್ರಷ್ಟು ಮೀಸಲಾತಿ ಇದೆ, ಪರಿಶಿಷ್ಟ ಜಾತಿಯವರಿಗೆ ಹದಿನಾರು ಪರ್ಸೆಂಟು, ಪರಿಶಿಷ್ಟ ಪಂಗಡದವರಿಗೆ ಏಳು ಪರ್ಸೆಂಟು, ಅಲ್ಪಸಂಖ್ಯಾತರು ಮತ್ತು ಇತರರಿಗೂ ಸಹ ಆದ್ಯತೆಯನ್ನು ನೀಡಲಾಗಿದೆ ಈ ಯೋಜನೆಯಡಿ. ಏನೇನು ಅರ್ಹತೆ ಇರಬೇಕು ಈ ಯೋಜನೆಗೆ ಅಪ್ಲಿಕೇಶನನ್ನು ಹಾಕಬೇಕು ಅಂದರೆ, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಮೇವು ಬೆಳೆಯಲು ರೈತ ತಮ್ಮ ಹೆಸರಿನಲ್ಲಿ ಸ್ವಂತ ಕೃಷಿ ಭೂಮಿಯನ್ನು ಹೊಂದಿರಬೇಕು, ಹೈನುಗಾರಿಕೆಗೆ ಕನಿಷ್ಠ ಎರಡು ಜಾನುವಾರುಗಳನ್ನು ಅಂದರೆ ಎರಡು ಹಸು ಅಥವಾ ಎಮ್ಮೆ ಎರಡನ್ನು ಹೊಂದಿರಬೇಕು. ಇವರಿಗೆ ಮೊದಲ ಆದ್ಯತೆಯನ್ನು ನೀಡ್ ನೀಡ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದರೆ ಇದು ಹಾಲು ಹೈನುಗಾರಿಕೆ ಮಾಡುವಂಥವರಿಗೆ ಮೊದ ಆದ್ಯತೆ ಕೊಡುವಂತಹ ಯೋಜನೆ ಆಗಿರೋದ್ರಿಂದ, ಹೈನುಗಾರಿಕೆಯನ್ನು ಹೆಚ್ಚಿಗೆ ಮಾಡಬೇಕು ಅನ್ನೋ ಉದ್ದೇಶವನ್ನು ಹೊಂದಿರೋದ್ರಿಂದ, ಒಮ್ಮೆ ಈ ಯೋಜನೆಯಿಂದ ಈ ಮೇವಿನ ಕಿಟ್ಟವನ್ನು ಪಡೆದ್ರೆ ಆ ದಿನಾಂಕದಿಂದ ಒಂದು ವರ್ಷದವರೆಗೂ ಮತ್ತೆ ಇನ್ನೊಂದು ಸರ್ತಿ ನೀವು ಅರ್ಜಿಯನ್ನು ಹಾಕೋಕ್ಕಾಗಲ್ಲ. ಒಂದು ವರ್ಷದ ನಂತರ ನೀವು ಅರ್ಜಿ ಹಾಕಿ ಮೇವಿನ ಬೀಜಗಳನ್ನು ಪಡಿಬಹುದು ಅಂತ ತಿಳಿಸಿದ್ದಾರೆ. ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಅಂದರೆ, ನಮ್ಮ ತಮ್ಮ ನಿಮಗೆ ಗ್ರಾಮ ಹತ್ತಿರ ಇರುವ ತಾಲೂಕಿಗೆ ಅಥವಾ ತಾಲೂಕಿ ಗ್ರಾಮಕ್ಕೆ ಅಥವಾ ತಾಲೂಕಿಗೆ ಹತ್ತಿರ ಇರುವ ಪಶು ಆಸ್ಪತ್ರೆ, ಪಶು ಚಿಕಿತ್ಸಾಲಯ ಅಥವಾ ತಾಲೂಕು ಪಶುಸಂಗೋಪನೆ ಇಲಾಖೆ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಪಡೆದು ನೀವು ಅರ್ಜಿಯನ್ನು ಹಾಕ್ಬೋದು. ಇದಕ್ಕೆ ಅಗತ್ಯ ದಾಖಲೆಗಳು ಏನೇನು ಬೇಕು ಅನ್ನೋದಾದರೆ, ಆಧಾರ್ ಕಾರ್ಡು, ಜಮೀನಿನ ದಾಖಲೆಗಳು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ration card ration card B P L card ಇದ್ದವರಿಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಪಾಸ್ಬುಕ್ ವಿವರಗಳಿರಬೇಕು, ಇತ್ತೀಚಿನ ಫೋಟೋ ಇರಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ನೀವು ಹೇಗೆ ಮಾಹಿತಿ, ಇದಕ್ಕೆ ನಿಮಗೆ ಏನಾದರೂ ಹೆಲ್ಪ್ ಹೆಲ್ಪ್ ಬೇಕು ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಬೋದು ಅಂತ ಹೇಳಿದ್ದಾರೆ. ಎಂಟು ಎರಡು ಏಳು ಏಳು ಒಂದು ಜೀರೋ ಜೀರೋ ಎರಡು ಜೀರೋ ಜೀರೋ ಈ ನಂಬರ್ಗೆ ಫೋನ್ ಮಾಡಿ. ಎಂಟು ಎರಡು ಏಳು ಏಳು ಒಂದು ಜೀರೋ ಜೀರೋ ಎರಡು ಜೀರೋ ಜೀರೋ ಈ ನಂಬರ್ಗೆ ಫೋನ್ ಮಾಡ್ಬೋದು. ಒಂದು ವೇಳೆ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಈ ವೆಬ್ಸೈಟ್ಗೆ ಹೋಗಿ A H V S dot K A R dot N I C dot in ಈ ವೆಬ್ಸೈಟ್ಗೆ ಹೋಗಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈ ವಿಡಿಯೋದಲ್ಲಿ ಕೊಟ್ಟಿರುವ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರು ಅರ್ಹರಿದ್ದೀರಾ, ಆಸಕ್ತರಿದ್ದೀರಾ, ಹೋಗಿ ಈ ಯೋಜನೆಗೆ ಅಪ್ಲೈಯನ್ನು ಮಾಡಿ ಈ ಯೋಜನೆಯ ಲಾಭ ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತೀರ ಇದೇ ರೀತಿಯ ಯೋಜನೆಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you, thank you so much.